ನೋಡಿ, ಕಂಬದಲ್ಲಿ ಕೆತ್ತನೆ. ಇದು ಕುರುವತ್ತಿ ಬಸವೇಶ್ವರ ದೇವಸ್ಥಾನ. ಮಲ್ಲಿಕಾರ್ಜುನ ಈಶ್ವರ ಇರೋದು ಮಲ್ಲಿಕಾರ್ಜುನ. ಬಸವಣ್ಣ ಇಲ್ಲಿ ಭಾಳ ಫೇಮಸ್ಸು, ಅದಕ್ಕೆ ಕುರುವತ್ತಿ ಬಸವಣ್ಣ ಬಸವಣ್ಣ ಅಂತಾರೆ. ಇಲ್ಲಿ ನೋಡಿ, ಕಂಬದಲ್ಲಿ ಕೆಳಗಡೆ ಇರೋ ಕೆತ್ತನೆ ಇದು.
ಒಂದೊಂದು ಕಂಬದಲ್ಲೂ ಬೇರೆ ಬೇರೆ ಇದೆ,
ಒಂದೊಂದು ಕಂಬದಲ್ಲೂ ಬೇರೆ ಬೇರೆ ಥರ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ.
ಒಂದೇ ಥರ ಇಲ್ಲ.
ಈ ಕಡೆ ಹತ್ತಿರ ಇರೋರು ಬಂದು ಎಲ್ಲರೂ ನೋಡಿ, ಯಾಕೆ ಅಂದರೆ ಇಂಥ ಇದು ಸಿಗಲ್ಲ ನಮಗೆ. ಭಾಳ ವರ್ಷ ಹೊಯ್ಸಳರ ಕಾಲದ್ದು ಅಂದರೆ ಒಂದು ಹತ್ತನೇ ಶತಮಾನ ಹನ್ನೊಂದನೇ ಶತಮಾನದ್ದಿರುತ್ತೆ ಇದು. ನೋಡಿ, ಇದು ಇನ್ನೊಂದು ಕಂಬದ್ದು. ನಾಲ್ಕು ಕಂಬ ಇದೆ, ನಾಲ್ಕು ಕಂಬದಲ್ಲೂ ನಾಲ್ಕು ಥರ ಕೆತ್ತನೆ ಇದೆ. ಅದರಲ್ಲೂ ಸಹಿತ ಸಣ್ಣ ಸಣ್ಣ ಗುಡಿ ಥರ ಮಾಡಿ ದೇವರುಗಳಿದ್ದಾವೆ ನೋಡಿ. ಚಿಕ್ಕ ಚಿಕ್ಕ ಗುಡಿ ಥರ ಮಾಡಿ ಅದರಲ್ಲೂ ದೇವರಿದ್ದಾವೆ ನೋಡಿ. ಇಲ್ಲಿ ಗಣೇಶ ಆದರೆ ಒಡೆದಾಕಿದ್ದಾರೆ. ಇಲ್ಲಿ ಹೆಣ್ಣು ದೇವರು ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ನಿಜವಾಗ್ಲೂ ನೋಡೋಕ್ಕೆ ಎರಡು ಕಣ್ಣು ಸಾಲದು.
ಇನ್ನೂ ಈ ಕಡೆ
ಹ್ಞೂ ನಿಜ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ ನೋಡಿ.
ಮೇಲೆ.
ಇಲ್ಲಿ ಸೂರಲ್ಲಿರೋ ಕೆತ್ತನೆ ರೀ. ಒಂದು ನಿಮಿಷ ಕುತ್ಕೊಂಡು ಹೇಳ್ತೀನಿ.
ಹ್ಞೂ, ನಾನು ಅಲ್ಲಿ ಮೆಟ್ಟಿಲ ಮೇಲೆ
ಹಾಂ, ಕುತ್ಕೊಂಡು. ಕುರುವತ್ತಿ ಬಸವಣ್ಣನ ಗುಡಿ ಇದು, ಮಲ್ಲಿಕಾರ್ಜುನ ಸ್ವಾಮಿ.
ಹರ ಹರ ಮಹಾದೇವ. ನೋಡಿ, ಇದು ಮಲ್ಲಿಕಾರ್ಜುನನ ಗುಡಿ. ಈ ಕಡೆ ಬಸವಣ್ಣ ಎದುರು. ಕೆತ್ತನೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿದೆ ಕೆತ್ತನೆ. ಹೊಯ್ಸಳರ ಕಾಲದ ಗುಡಿ ಅಂತ ಇದು.
ಆ ಕಡೆ ಹೋಗ್ಬೋದು ನೋಡ್ರಿ,
ಹ್ಞೂ ಹಾಂ
ಇಲ್ಲಿ ನೋಡ್ರಿ.
ಹ್ಞೂ ನೋಡಿ, ನಾವು ಬೇಲೂರು ಹಳೆಬೀಡಲ್ಲಿ ನೋಡ್ತೀವಲ್ವಾ ಕೆತ್ತನೆ, ಅದೇ ಥರನೇ. ಅಂದರೆ ಗುಡಿನೂ ಅದೇ ಥರನೇ ಕಾಣುತ್ತೆ. ಒಂಥರ ಮೂಲೆ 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 ನಾಗಪ್ಪ ನೋಡಿ ಈ ಕಡೆ. ಇದು ಮಲ್ಲಿಕಾರ್ಜುನನ ಗುಡಿ ಈ ಕಡೆ. ಕೆತ್ತನೆ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನಿಜವಾಗ್ಲೂ ಹೊಯ್ಸಳರು ಕಟ್ಟಿರೋದು ಅಂದರೆ ಬೇಲೂರು ಹಳೆಬೀಡು ಎಲ್ಲ ಆ ಥರದ್ದೇ ಗುಡಿ ಇದು. ಸೇಮ್ ಅದೇ ಥರನೇ ಕಾಣುತ್ತೆ ಹೊರಗಡೆಯಿಂದ ನೋಡಿದ್ರೆ ನಿಮಗೆ. ನೋಡಿ ಗೋಪುರ ಇದು. ಕಾಲು ಸುಡ್ತಾವೆ ರೀ. ಆ ಕಡೆ ಬರಲ್ಲ ನಾನು.
ಹ್ಞೂ, ಆ ಕಡೆ ಬಂದ್ಬಿಡ್ರಿ.
ಹಾಂ, ಎಲ್ಲ ಮೋಸ್ಟ್ಲಿ ಗುಡಿ ಬೀಳಕ್ಕೆ ಇದು ಮಾಡ್ತಿತ್ತೇನೋ, ಸಪೋರ್ಟ್ಗೆ ಕಂಬದ ಥರ ಕಟ್ಟಿ ಸಪೋರ್ಟ್ ಕೊಟ್ಟಿದ್ದಾರೆ. ಹಳೇ ಕಾಲದವಲ್ವಾ, ಕಾಲು ಸುಡ್ತಾ ಇದ್ದಾವೆ, ಅದಕ್ಕೆ ಹಂಗಾಗಿ ನಾನು ಸ್ವಲ್ಪ ಮರಗಳ ಕೆಳಗೆ ಇದ್ರ ಕೆಳಗೆ ನಿಂತ್ಕೊಂಡು ತೆಗಿತಾ ಇದ್ದೀನಿ, ಓಡ್ತಾ ಇದ್ದೀನಿ. ಜನ ಮಾತ್ರ ತುಂಬ ಇದ್ದಾರೆ. ಇವತ್ತು ಗುರುವಾರ ಐದನೇ ತಾರೀಕು ಜೂನು ಎರಡು ಸಾವಿರದ ಇಪ್ಪತ್ತೈದು, ಇಪ್ಪತ್ತೈದನೇ ಇಸ್ವಿ. ಆದ್ರೂ ಜನ ಎಷ್ಟಿದ್ದಾರೆ ಅಂದರೆ ಅಷ್ಟು ಜನ ಇದ್ದಾರೆ. ಹೆಂಗೋದ್ರಿ ಒಳಗಡೆ ಹೊರಗೆ ಹಿಂಗಿದೆ.
ಆಗ್ಲೇ ಬಂದ್ವಲ್ಲ,
ಹ್ಞೂ ಬಾ.
ಕರ್ಕೊಂಬಂದ್ಬಿಡು.
ಅವನ್ನ ಅವ್ರ ಅಮ್ಮ ಹಿಂದೆ ಓಡ್ ಬರ್ತಾರೆ ಆಮೇಲೆ.